Hi, welcome to my YouTube channel. ಇವತ್ತೊಂದು ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಸಡಗರ ಹೇಗಿತ್ತು ನೋಡೋಣ ಬನ್ನಿ. ಮನೆಯಲ್ಲಿ ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಮಾಡಿದ್ವಿ. ಇದು ನಮ್ಮ ಅಕ್ಕನ ಮನೆದು. ಮನೇಲಿ ಸ್ವಲ್ಪ ಗ್ರ್ಯಾಂಡಾಗಿ ಕೂಡಿಸ್ತಾ ಇದ್ದಾಳೆ ನೋಡಿ. ನೈಟೇ ರಂಗೋಲಿ ಎಲ್ಲ ಬಿಡಿಸಿದ್ದಾರೆ. ಲಕ್ಷ್ಮಿ ಹಬ್ಬ ಅಂದಮೇಲೆ ಕಮಲದ ರಂಗೋಲಿ ಇರಲೇಬೇಕು. ರಂಗೋಲಿ ಎಲ್ಲ ಬಿಡಿಸಿ ಅದಕ್ಕೆ ಕಲರ್ ಹಾಕಿ ಪುಟ್ಟ ಪುಟ್ಟ ಹೆಜ್ಜೆಗಳು ಬಿಡಿಸಿ ಅದಕ್ಕೆ ರಂಗೋಲಿ ಹಾಕಿ ನೋಡೋಕೆ ಎಷ್ಟು ಚೆಂದ ಅಲ್ವಾ? ಅದೇ ಸ್ಪೆಷಲ್. ಗೆಜ್ಜೆಗೆ ಹೂವಿಂದ ಅಲಂಕಾರ ಮಾಡಿ ಒಟ್ಟು ಐದು ಹೆಜ್ಜೆ ಬಿಡಿಸಿದ್ದಾರೆ ಅಂತ ಗೆಜ್ಜೆ ಸೌಂಡ್ ಮಾಡಿಕೊಂಡು ಆ ಮಗು ಪಾದನಿಟ್ಟು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ. ಸಡಗರ ಸಂಭ್ರಮ ಅಂದಮೇಲೆ ಇವೆಲ್ಲ ಇರಲೇಬೇಕಲ್ವಾ? ಇಲ್ಲಾಂದರೆ ಹಬ್ಬದ ಸಂಭ್ರಮ ಅನಿಸೋದೇ ಇಲ್ಲ. ಫೈನಲಿ ರಂಗೋಲಿ ಕೆಲಸ ಎಲ್ಲ ಮುಗೀತು. ನೋಡಿ ಹೇಗಿದೆ ಅಂತ. ಲಕ್ಷ್ಮಿಗೆ ಸೀರೆ ರೆಡಿ ಮಾಡ್ತಾ ಇರೋದು. ಫಸ್ಟು ನೆರಿಗೆ ರೆಡಿ ಮಾಡ್ಕೋತಾ ಇದ್ದಾರೆ. ನೆರಿಗೆ ತಗೊಂಡ್ಮೇಲೆ ಮೂರು ಸೈಡು ಕ್ಲಿಪ್ ಹಾಕೊಳ್ಳಿ. ನಂತರ ಸೀರೆ ಸೆರಗಿನ ನೆರಿಗೆಗಳು ರೆಡಿ ಮಾಡ್ಕೋಬೇಕು. ನೆರಿಗೆ ಆದಮೇಲೆ ಸೇಫ್ಟಿ ಪಿನ್ ಹಾಕ್ಕೊಳ್ಳಿ, ಇಲ್ಲ ಕ್ಲಿಬ್ಬರ ಯೂಸ್ ಮಾಡ್ಕೊಳ್ಳಿ. ಲಕ್ಷ್ಮಿಗೆ ಸೀರೆ ರೆಡಿ ಆಯಿತು. ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಳಿ. ಈಗ ಲಕ್ಷ್ಮಿ ಕೂಡ್ಸೋಕ್ಕೆ ಸ್ಟ್ಯಾಂಡ್ ರೆಡಿ ಆಗ್ತಾಯಿದೆ. ಫ್ಲವರ್ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಹಾಗೆ ಲೈಟಿಂಗ್ಸ್ ಎಲ್ಲ ಹಾಕ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಾಣಬೇಕು ಅಂತ. ನಾವು ಹಬ್ಬ ಬಂದರೆ ಹೇಗೆ ರೆಡಿ ಆಗ್ತೀವೋ ಅದೇ ಥರ ಲಕ್ಷ್ಮಿ ಕೂರ್ಸೋಕ್ಕೂ ಹೆಂಗೆ ರೆಡಿ ಆಗ್ತಾ ಇದೆ ನೋಡಿ. ಟೇಬಲ್ ತಂದಿಡ್ತಾ ಇದ್ದಾರೆ. ಅದ್ರ ಮೇಲೆ ಸ್ಟ್ಯಾಂಡ್ ಇಟ್ಟು ಲಕ್ಷ್ಮಿ ಕೂರ್ಸೋಕೆ ರೆಡಿ ಮಾಡ್ತಾರೆ ಈಗ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಳಸ ಸ್ಥಾಪನೆ ಮಾಡುವಾಗ ಈ ವಸ್ತುಗಳನ್ನು ಹಾಕಬೇಕು. ಮೊದಲು ಕಳಸದ ಚೊಂಬಿಗೆ ಅಕ್ಕಿ ಹಾಕಬೇಕು. ಸ್ವಲ್ಪ ಅರಿಶಿನ ಕುಂಕುಮ, ಕಲ್ಸಕ್ಕರೆ, ಏಲಕ್ಕಿ,
ಮುಂದಕ್ಕೆ ಬಾ. ಪ್ಯಾಕೆಟ್ ಹಾಕ್ತಾನೆ.
ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮಿ, ಒಣ ಖರ್ಜೂರ,
ಹ್ಞೂ ಹ್ಞೂ ವಡೆ ಹಾಕ್ಲಾ?
ಲಕ್ಷ್ಮಿ ಕವಡೆ,
ಮೂರು
ಕಮಲಾಕ್ಷಿ ಬೀಜ,
ಗಂಜಿ
ಗುಲ್ಕಂಜಿ.
ಏನು
ಲಾವಂಚ ಬೇರು, ಎಲೆ, ಅಡಿಕೆ, ದುಡ್ಡು, ಅರ್ಶಿನದ ಕೊಂಬು ಎಲ್ಲವನ್ನು ಕಲಸಿ ಬಿಂದಿಗೆಯಲ್ಲಿ ಹಾಕಿದ್ದಾರೆ. ಇನ್ನು ಕೆಲವು ವೀಡಿಯೋಸ್ಗಳು ರೆಕಾರ್ಡ್ ಮಾಡಿಲ್ಲ. ಹೂವು, ಐದೆಲೆ. ಆಯುಸ್ಸು, ಆರೋಗ್ಯ, ಭಾಗ್ಯ ಸದಾ ನಮ್ಮ ಬದುಕಲ್ಲಿ ನೆಲೆಸಿರಲಿ ಅಂತ ಕೇಳಿಕೊಂಡು ಇವೆಲ್ಲವನ್ನು ಲಕ್ಷ್ಮಿ ಕೂರ್ಸೋ ಕಲ್ಸಕ್ಕೆ ಹಾಕ್ಕೊಂಡಿದ್ದಾರೆ. ಲಕ್ಷ್ಮಿ ಕೂರ್ಸೋಕೆ ಸೀರೆ ಉಡಿಸಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ರೆಡಿ ಆಯಿತು. ಡಾಬೆಲ್ಲ ಹಾಕಿ ನೆರಿಗೆ ಎಲ್ಲ ಹಿಡ್ದು ರೆಡಿ ಮಾಡ್ತಾ ಇದ್ದಾರೆ. ಪಾಪ ನೋಡಿ, ನೈಟೆಲ್ಲ ನಿದ್ದೆಗೆಟ್ಟು ಲಕ್ಷ್ಮಿಗೋಸ್ಕರ ರೆಡಿ ಮಾಡ್ತಾ ಇದ್ದಾರೆ. ಫೈನಲಿ ಲಕ್ಷ್ಮಿ ಮುಖವಾಡ ಕೂಡ ರೆಡಿಯಾಗಿದೆ ನೋಡಿ. ನಮ್ಮನೆ ಲಕ್ಷ್ಮಿ ಯಾವ ರೀತಿ ರೆಡಿಯಾಗಿದೆ ಅಂತ.
ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ.
ಅಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಹಾಲಕ್ಷ್ಮಿನೂ ರೆಡಿ ಆಯಿತು, ನಮ್ಮನೆ ಲಕ್ಷ್ಮೀದಿರು ರೆಡಿಯಾಗಿದ್ದಾರೆ ನೋಡಿ. ಹೇಗೆ ರೆಡಿಯಾಗಿದ್ದಾರೆ. ಮಹಾಲಕ್ಷ್ಮಿ ಜೊತೆಗೆ ಪುಟ್ಟಲಕ್ಷ್ಮಿಯರು ನೋಡಿ.
ಬಾರಮ್ಮ, ಬಡವರ ಮನೆಗೆ ಜಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಶುಭಲಕ್ಷ್ಮಿ, ನಿನಗುವಾಗಿ ನಗುವರು ಬಾರಮ್ಮ,
ಈ ಕಡೆ ತಿರುಗಿ ಮುಖ. ಈ ಕಡೆ ನೋಡಿ.
ಬಡವರ ಮನೆಗೆ ಜಯಮ್ಮ, ಮನೆಗೆ ಜಯ ಮಾಡಮ್ಮ.
ನೋಡಿ, ಈ ಕೃಷ್ಣ ಕೃಷ್ಣ ಯಾವ ತರ ಆಡ್ತಿದ್ರು.
ಶ್ರೀಹರಿ ಮನೋವಿಲಾಸಿನಿ, ಶ್ರೀ ಸುಮಂಗಳಾಂಗಿನಿ, ಸರ್ವ ಇಷ್ಟ ಸುಪ್ರದಾಂಗಿನಿ, ನಮ್ಮ ಮನೆಯಲ್ಲಿ ಬಂದು ನೆಲೆಸಮ್ಮ, ಶಾರದೆ ಜೊತೆಯಲ್ಲಿ ಹಾಡಿ ನನೆಯಮ್ಮ.
ಈ ಕಡೆ ತಿರುಗ್ಬೇಕು.
ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಮರಲಕ್ಷ್ಮಿ, ನಿನಗುವಾಗಿ ಮಗತೋರು ಬಾರಮ್ಮ, ಬಡವರ ಮನೆಗೆ ಜಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ.
ಸಾನು ಖುಷಿ ಕೂಡ ಆಡಿದ್ದಾರೆ ನೋಡಿ. ಲಕ್ಷ್ಮಿನ ಕರೆದಿದ್ದಾರೆ, ಯಾವ ರೀತಿ ಕರೆದಿದ್ದಾರೆ. ಹ್ಞೂ
ಬಾರಮ್ಮ, ಬಡವರ ಮನೆಗೆ ಜಯ ಮಾಡಮ್ಮ.
ಹ್ಮ್, ಹಂಗೆ.
ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ.
ಕೊನೆಯದಾಗಿ ಲಕ್ಷ್ಮಿ ಜೊತೆ ಫ್ಯಾಮಿಲಿ ಸೆಲ್ಫಿ.
ಎಲ್ಲೋಡ ಫ್ಯಾನು. ಫೈನಲಿ ಹಬ್ಬದ ಊಟನೂ ಮುಗೀತು.